ಇವತ್ತು ನ್ಯೂ ಇಯರ್ ಪ್ರಯುಕ್ತ ಭರ್ಜರಿ ಪಾರ್ಟಿ ನಡೀತಾ ಇದೆ. ಈಗ ಕುಕ್ಕಿಂಗ್ ಮಾಸ್ಟರ್ ಆದಂಥ ಶ್ರೀ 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 ಮನು ಸ್ವಾಮೀಜಿ ಅವರು ಸಹ ಕುಕ್ಕಿಂಗ್ ಮಾಡ್ತಿದ್ದಾರೆ.
ಇದೇನಾ?
ವಿಡಿಯೋ.
ಮನು ಆಲ್ದೂರ ಅಲ್ಲ, ಮನು.
ಕಾಂಟ್ಯಾಕ್ಟ್ ಮಾಡಿ ಕೇಳಿ ಮನು.
ಇದೆಲ್ಲ.
ನೋಡಿ, ಐಟಮ್ಗಳೆಲ್ಲ ಪಕ್ಕ ಪಕ್ಕ ತಲೆ ಐಡಿಯಾ ಮಾಡಿ ಪಟ ಪಟಾನ ಕುಕ್ಕಿಂಗ್ ಮಾಡ್ತಿದ್ದಾರೆ. ಇದು ಸ್ಪೆಷಲ್ಲು ಗೆಸ್ಟ್ ಸ್ಪೆಷಲ್ ಕುಕ್ಕಿಂಗ್ ಅಂತ ಹೇಳ್ಬೋದು. ಕುರಿ ಮಟನ್ ಇದು ನೋಡ್ಬೋದು, ಆರಾಮಾಗಿ ಕಾಣಿಸ್ತಾ ಇದೆ, ಮಸ್ತಾಗಿ ಬೆಂತ ಇದೆ, ಮಸಾಲೆ ರೆಡಿ ಆಗ್ತಾ ಇದೆ. ಎಲ್ಲ ಹುಡುಗರು ಕಾತರದಿಂದ ಕಾಯ್ತಾ ಇದ್ದಾರೆ. ಈ ಚಳಿಯಲ್ಲಿ ಬಿಸಿ ಬಿಸಿ ಮಟನ್ ಸವಿದ್ರೆ ಅದ್ರ ಸುಖಾನೇ ಬೇರೆ, ಇದು ಬೇರೆ. ಇದು
ಬಾ ಇಲ್ಲಿ, ಈ ಕಡೆ ಬಾ.
ಇದು ಇಲ್ಲಿ ಹತ್ರ ಕಿಡ್ಕೊಬಾರ್ದಾ?
ಹತ್ರಕ್ಕೆ ಬೇಡ, ಈಗಲೇ ಬರ್ತಾ ನಂಗೆ ಹೆದರಿಕೆ ಆಯ್ತು.
ತವಾ ಫ್ರೈ ಮಾಡೋಕ್ಕೋಸ್ಕರ ನೋಡಿ, ನಮ್ಮ ಫ್ರೆಂಡು ಪ್ರಸನ್ನ ಅವರು ಸಹ ಒಂದು ಗಿಫ್ಟ್ ಮಾಡಿದ್ದಾರೆ. ಪ್ರಸನ್ನ ಬರಬೇಕಿತ್ತು.
ಏನೋ ಫೀಲಿಂಗ್ ಅಂತೆ.
ಫೀಲಿಂಗಲ್ಲಿ ಬಂದಿಲ್ಲ ಬಹುಶಃ. ಎಷ್ಟು ಫೋನ್ ಮಾಡಿದ್ರು ಫೋನ್ ಪಿಕ್ ಮಾಡ್ತಿಲ್ಲ. ಇರಲಿ, ಅವನು ಕೊಟ್ಟಿರೋ ಈ ಗ್ಯಾಸಲ್ಲಿ ಕುಕ್ಕಿಂಗ್ ಮಾಡ್ಕೊಂಡು ಸವಿದು ಅವನಿಗೆ ಹೇಳ್ತೀವಿ, ಓಕೆನಾ? ಬನ್ನಿ, ತವಾ ಫ್ರೈ ಮಾಡೋಣ ಈಗ. ತವಾ ಫ್ರೈಗೆ ಮಸಾಲೆ ಎಲ್ಲ ರೆಡಿಯಾಗಿದೆ. ಜಿಲೇಬಿ ಆ್ಯಕ್ಚುಲಿ ಮೀನಿದು. ಎಷ್ಟೊತ್ತಾಯ್ತಾ ಇದು ನೆನೆಯಕ್ಕೆ? ಮಸಾಲೆ ಹಾಕಿ ಅರ್ಧ ಗಂಟೆ ಆಗಿದೆ. ಎಲ್ಲ ಆಲ್ರೆಡಿ ಎಳ್ಕೊಂಡಿದೆ. ಒಳ್ಳೆ ತವಾ ಫ್ರೈನ ಅಕ್ಕಿ ಹಂಗೆ ರಟ್ ಲಟ್ ಅನ್ನೋ ಎತ್ತಿರೆ. ಲಾಸ್ಟ್ ಟೈಮ್ ತವಾ ಫ್ರೈ ಮಾಡಿದ್ವಿ, ಬಟ್ ಗದ್ದೆ ಬೈಲಲ್ಲಿ ಮಾಡೋಕ್ಕೋಗಿ ಹಾಳಾಗೋಯಿತ್ತು. ಈ ಸಲ ಪ್ರೊಫೆಷ್ನಲಾಗಿ ಗ್ಯಾಸ್ ಇದೆ. ಫೈನಲ್ ಗ್ಯಾಸ್ ಆನ್ ಆಯಿತು. ಪಟ್ ಅನ್ನಂಗಿದ್ದು ಹೊಡೆದ್ರೆ ಗ್ಯಾಸ್ ಬರ್ತೈತೆ. ಬನ್ನಿ ಬನ್ನಿ ಜನರೇ. ಈಗ ಫೈನಲಿ ಬಾಂಡ್ಲಿ ಇಡ್ತಾ ಇದ್ನಿ, ನೋಡ್ಬೋದು ನೀವು. ಆಕಾಶ್ ಅವರು ಕುಕ್ಕಿಂಗ್ ಮಾಸ್ಟರ್ ಬರ್ತಾ ಇದ್ದಾರೆ ಎಣ್ಣೆ ತಗೊಂಡು.
ನಾವೇ ನಾವೇ.
ನಾವೇ ನಾವೇ ಆಕಾಶ್.
ಮಕ ನೋಡ್ಕೊಬಿಡಿ.
ಮಕ್ಕ ನೋಡ್ಕೆ ಬಿಡಿ. ಪ್ರೊಫೆಷ್ನಲ್ ಕುಕ್ಕಿಂಗ್ ಇವ್ರು. ತವಾ ಫ್ರೈಗೋಸ್ಕರ ಸಪ್ರೇಟ್ ಕರ್ಸಿರೋದು ನಮಗೋಸ್ಕರ. ಆಯ್ತು, ಎಣ್ಣೆ ಹಾಕಿ ಗುರು.
ತಡಲ್ಲ, ನೀರೈತೆ.
ನೀರೈತಾ?
ಇಲ್ಲಿ ಎರಡು
ಓಕೆ, ಎಣ್ಣೆ ಐತಾ?
ಹೇಳ್ಕೊಟ್ಟೋದಾದ್ರೆ.
ಕುಕ್ಕಿಂಗ್ ಮಾಸ್ಟರ್ ಅವ್ರೀಗ ಬಾಂಡ್ಲಿಗೆ ಎಣ್ಣೆ ಹಾಕಿದ್ದಾರೆ. ತವಾ ಫ್ರೈ ಹೆಂಗಾಗತ್ತಂತ ಕಾದ್ರನ್ನ ಕಾಯಬೇಕು. ಸ್ಪೂನ್ ಆಕಾಶ, ಆ ಕಡೆ ಮುಚ್ಚಾಡಕ್ ಬೇಕಲ್ಲ.
ಇದು ಚಪಾತಿ ಮುಚ್ಚ ತಂದಿಲ್ವಾ?
ಚಪಾತಿ ಮಾಡೋದು ತಂದಿಲ್ಲ. ಚುಮ್ಟಿ.
ಹಾಂ, ಚುಂಟಿ.
ಆ ಒಂದು, ಎರಡು. ಅಕ್ಕೋ ಯಾವ ಪಟ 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 ನನಗೆ.
ಬರೇ ಮಗ ಬೇಕು.
ಒಂದು ಪೆಗ್ ಹೊಡೆಯೋಣ ಇದರಲ್ಲಿ. ಈಗ ಇದ್ರಲ್ಲಿ ಕುಡಿಯೋದಂತನಾ?
ಸಾಕಲ್ಲ, ಇನ್ನೊಂದು ಹಾಕೋಣ.
ತಡೆ.
ಸಾಕಲ್ಲ?
ಸಾಕು. ತವಾ ಫ್ರೈ ಬೇಯ್ತಾ ಇದೆ.
ಬಾಸ್ ತವಾ ಫ್ರೈ ಮಾಡ್ತವ್ರೆ, ನೋಡುವ ಹೆಂಗಾಗುತ್ತೆ, ಹೆಂಗಿರುತ್ತೆ ಟೇಸ್ಟ್ ನಿಮಗೆ ಹೇಳ್ತೀನಿ. ಲಾಸ್ಟ್ ಟೈಮ್ ತವಾ ಫ್ರೈ ಮಾಡಿದಾಗ ನಿಮಗೆ ಟೇಸ್ಟು ರುಚಿ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಿಲ್ಲ. ಈ ಸಲ ಆಗ್ತಿರೋ ತವಾ ಫ್ರೈಗೆ 100% ರುಚಿ, ಸವಿ ರುಚಿ ಎರಡನ್ನೂ ಕಡ್ಡಾಯವಾಗಿ ತಿಳಿಸಿವೆ. ಫೈನಲಿ ಫ್ರೆಂಡ್ಸ್, ಇವತ್ತು ಇಯರ್ ಎಂಡು, ಡಿಸೆಂಬರ್ 31. ಯಾಕಂದರೆ ಇವತ್ತು 31 ಇವತ್ತು, ಅದಕ್ಕೋಸ್ಕರ ಊರಿಂದ ಕೆಲವು ಕಿಲೋಮೀಟರ್ಗಳಷ್ಟು ದೂರ ಬಂದು ಪಾರ್ಟಿ ಮಾಡ್ತಿದ್ದೀವಿ. ಇಲ್ಲಿ ಆಲ್ರೆಡಿ ಕುಕ್ಕಿಂಗ್ ಆಗ್ತಿದೆ, ನೋಡ್ಬೋದು ನೀವು. ನೋಡಿ, ಕುಕ್ಕಿಂಗ್ ಆಗ್ತಿದೆ. ನಮ್ಮ ಮರಣೊಬ್ರು ಕುಕ್ಕಿಂಗ್ ಮಾಡ್ತಾರೆ, ಪಾಪ ಅವರೇ ಖಾರ ಹರ್ಕೊ ಬರಕ್ ಹೋದ್ರು. ನಾವಿಲ್ಲೊಂದು ನಾಲ್ಕೈದು ಜನ ಇಲ್ಲಿದ್ದೀವಿ, ಈಗ ತವಾ ಫ್ರೈ ಮಾಡ್ತಿದ್ದೀವಿ. ಜೊತೆಗೆ ಅಲ್ಲೊಂದು ಗ್ಯಾಂಗು ಪಾರ್ಟಿ ಮಾಡ್ತವ್ರೆ, ನೋಡ್ಬೋದು ನೀವು. ಫುಲ್ ವಿಶಾಲವಾಗಿದೆ ಅರ ಇದು. ಓಕೆ, ಎಲ್ಲರಿಗೂ ಹೇಳಕ್ ಇಷ್ಟಪಡೋದು ಒಂದೇ, ಹೊಸ ವರ್ಷ ಬರ್ತಿದೆ. ಹೊಸ ವರ್ಷದಲ್ಲಿ ನಿಮ್ಮನ್ನ ನೀವು ಬದಲಾಯಿಸ್ಕೊಳ್ಳಿ, ಬೇರೆ ಬದಲಾವಣೆ ನೀವು ನೋಡೋದ್ರ ಅವಶ್ಯಕತೆ ಇಲ್ಲ. Keep it up.
ಅಷ್ಟೇ.
ಫೈನಲಿ ಫ್ರೆಂಡ್ಸ್, ತವಾ ಫ್ರೈ ಬೇಯ್ತಾ ಇದೆ, ನೋಡ್ಬೋದು ನೀವು ಇಲ್ಲಿ. ಮಸ್ತರೆ ಮಸ್ತ್ ಆಗ್ತೈತೆ. ಲಾಸ್ಟ್ ಟೈಮ್ಗಿಂತ ಈ ಸಲ ಚೆನ್ನಾಗಿ ಬೇಯ್ತಿದೆ. ಲಾಸ್ಟ್ ಟೈಮ್ ತಗೊಬಂದ ಮೀನು ಚೆನ್ನಾಗಿರಲಿಲ್ಲ, ಹಂಗಾಗಿ ಈ ಸಲ ಜಿಲೇಬಿ ಟ್ರೈ ಮಾಡೋಣ ಅಂತೇಳಿ ತವಾ ಫ್ರೈನ.
ಜಿಲೇಬಿ ಅಲ್ಲ, ಪಾಂಪ್ಲೆಟ್. ಪಾಂಪ್ಲೆಟ್.
ಪಾಂಪ್ಲೆಟ್
ಪಾಂಪ್ಲೆಟ್. ಪಾಂಪ್ಲೆಟ್ ತಂದಿಲ್ಲ.
ಪಾಂಪ್ಲೆಟ್ ಮೀನು ತಂದಿದ್ದೀವಿ ಸ್ನೇಹಿತರೆ, ಬ್ರ್ಯಾಂಡೆಡ್ ಆಗಿ ಒಳ್ಳೆ ಮೀನು ತಿನ್ನೋಣ ಅಂತ. ಯಾಕಂದರೆ ಇಯರ್ ಎಂಡು, ಮಸ್ತಾಗೊಂದು ಟೈಮ್ ಕೊಟ್ಟು ರಿಲ್ಯಾಕ್ಸ್ ಮಾಡಿಕೊಂಡು ಪಾರ್ಟಿ ಮಾಡಿ ಹೋಗೋಣ ಅಂತ ಬಂದಿದ್ದೀವಿ. ಜೊತೆಗೆ ಇನ್ನಷ್ಟು ಮಟನ್ ಬೈತಿದೆ, ಅದೆಲ್ಲ ಒಟ್ಟಿಗೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ತವಾ ಫ್ರೈ ಇದೆ, ಹತ್ರ ಬನ್ನಿ, ತೋರಿಸ್ ಬನ್ನಿ, ನೋಡಿ ಬನ್ನಿ ಹೇಗೆ ಬೇರೆ ನೋಡಿ. ಬೆಂತೇನ್ರಿ ಆಕಾಶ್ ಅವರೇ? ಇಳ್ಸನೇನ್ರಿ? 2 ಏಕ್ ಸೆಕೆಂಡ್ ಹೇ ಮಡ್ಸಕ್ಲಾ? ಸ್ನೇಹಿತರೆ ನೋಡಿಲ್ಲ, ಕಚ ಕಚ ಅಂತ ಕುದೀತದೆ. ಸ್ಮೆಲ್ ಮಾತ್ರ ಮಸ್ತಾಗಿ ಬರ್ತೈತೆ. ಒಳ್ಳೆ ಟೇಸ್ಟಿ ಇದು ಮಸಾಲೆ ಹಾಕಿದ್ದಾರೆ ಹುಡುಗರು, ಪಾಪ ಚೆನ್ನಾಗಿ ಮಾಡಿದ್ದಾರೆ. ತಿಂದು ಟೇಸ್ಟ್ ನೋಡಲೇಬೇಕು ಅನಿಸ್ತೈತೆ ನನಗಂತೂ, ಬಾಯಲ್ಲಿ ನೀರು ಬರ್ತಾ ಇದೆ. ಇಳ್ಸನೇನ್ರ?
ಬರೀ ಊಟಕ್ಕೆ ಸೇರಿದ್ರ ಸರ್?
ಅಷ್ಟೆ.
ಏನೇನು ಸ್ಪೆಷಲ್ ಸರ್ ಊಟದ್ದು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಫೈನಲಿ ಸ್ನೇಹಿತರೆ ನೋಡಿ, ಈಗ ತವಾ ಫ್ರೈನ ಒಂದೊಂದೇ ಶಿಫ್ಟ್ ಮಾಡ್ತಾ ಇದ್ರೆ ನಮ್ಮ ಸಾಗರ್ ಬ್ರೋ.
ಪಕ್ಕ ಬಂದಿದೆ ಮತ್ತೆ ಇದು.
ಪಕ್ಕ ಒಂದು ಹತ್ರ ಹಿಡ್ಕೊ, ಇನ್ನೊಂಚೂರು ಬೇಕಾರೆ ಮದ ಇಲ್ಲಿ ಇಲ್ಲಿ ತಾಕ್ಸಯ್ಯ. ಮಿನಿ ಗ್ಯಾಸ್ ನೋಡಿ ಎಷ್ಟು ಯೂಸ್ಫುಲ್ ಆಯ್ತು ಅಂದರೆ, ಅದೇ ನಾವು ಇದನ್ನ ಆ ಬೆಂಕಿಯಲ್ಲಿ ಅಥವಾ ಗ್ಯಾಸ್ ಮಾಡಕ್ಕೆ ಹೋದ್ರೆ ಎಲ್ಲ ವ್ಯರ್ಥವಾಗೋದು. ಇದು ಕರೆಕ್ಟಾಗಿ ತವಾ ಫ್ರೈ ಮಾಡೋಕ್ಕೆ ಮಸ್ತ್ ಆಯಿತು. ಗ್ಯಾಸ್ ನೋಡಿ ಸೇಫ್ಟಿಯಾಗಿ ಯೂಸ್ ಮಾಡಿ, ಬೆಂಕಿ ಅಷ್ಟು ದೂರ ಇದೆ, ಇಷ್ಟು ದೂರ ತಗೊಂಡ್ಬಂದು ಉರಿತಿದ್ದೀವಿ. ಯಾಕಂದರೆ ಅದು ಈಟಿಗೆ ಬಡ್ಡನ ಸಿಚುವೇಶನ್ ಇರುತ್ತೆ. ದಯವಿಟ್ಟು ಬೆಂಕಿ ಜೊತೆ ಆಟಾಡಕ್ಕೆ ಹೋಗಬೇಡಿ, ಓಕೆನಾ?
ಸರಸ ಬೇಡ ಅನ್ಸುತ್ತೆ.
ಬೆಂಕಿ ಜೊತೆ ಸರಸ ಬೇಡ, ಸರಸ ವಿರಸ ಏನು ಬೇಡ.
ಹೆಂಗಾಗಿದೆ ಮಚ್ಚಿ?
ಸ್ನೇಹಿತರೆ, ಹೇಳ್ತೀನಿ ಕೇಳಿ ಟೇಸ್ಟ್ ಬಗ್ಗೆ. ತವಾ ಫ್ರೈ ಲಾಸ್ಟ್ ಟೈಮ್ ಮಾಡಿದ್ಕಿಂತ ಈ ಸಲ ಬೆಸ್ಟಾಗಿ ಮಾಡಿದ್ದೀವಿ, ಚೆನ್ನಾಗಿ ಬೆಂದಿದೆ, ಸೂಪರ್ ಇದೆ ತವಾ ಫ್ರೈ. ಯಮ್ಮಿ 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 ಆಗಿದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಹಾಂ.
ಎಣ್ಣೆಗೆ ಸಾಲಕ್ಕೆ ಪುತ್ತೆ ಇದೇ ಎಣ್ಣೆಗೆ ನಿಮಗೆ.
ಯಾವಾಗ ಬರುತ್ತೆ?
ಸ್ನೇಹಿತರೆ ನೋಡಿ, ಯಮ್ಮಿ ಯಮ್ಮಿ ಆಗಿದೆ.
ಕೊಡಲ್ಲ ನಾವಂತೂ ಟೇಸ್ಟಿಗೆ ಮೇಡಮ್.
ಓಯ್, ಪೋಸ್ಟ್ ಯಾವಾಗ ಆಗುತ್ತಂತ ಕೇಳ್ತವ್ರಿ ಇಲ್ಲಿ ಅಭಿಮಾನಿ ದೇವ್ರುಗಳು.
ಅಭಿಮಾನಿದವರುಗಳ ಪೋಸ್ಟು ಆಗುತ್ತೆ ಇವತ್ತು ನೈಟ್ ಫುಲ್ ಎಡಿಟಿಂಗು, ನಾಳೆ ಮಾರ್ನಿಂಗ್ ಆಯ್ತು 1ನೇ ತಾರೀಕು.
ನಾಳೆ ಮಾರ್ನಿಂಗ್ ವಿಡಿಯೋ ಬರುತ್ತೆ.
ಮಸ್ತಾಗಿ ಬಂದಿರ್ತಾರ, ಭಾರಿ ಚೆನ್ನಾಗಿ ಬೇಯಿಸಿದ್ದಾರೆ.
ಸ್ನೇಹಿತರೆ, ತವಾ ಫ್ರೈ ಮಾತ್ರ ಬಿಸಿ ಬಿಸಿಯಾಗಿ ಒಳ್ಳೆ ಫ್ಲೇವರ್ ಇದೆ. ಹುಡುಗರು ಮಸಾಲೆ ಮಾತ್ರ ಸಕ್ಕತ್ತಾಗಿ ಹಾಕಿದ್ದಾರೆ, ನೋಡ್ಬೋದು ನೀವು ಇಲ್ಲಿ.
ಯಾರು? ಮತ್ತೆ ಮಚ್ಚಕ್ಲಾ?
Thank you, thank you. ಸ್ನೇಹಿತರೆ, ತವಾ ಫ್ರೈ ಮಸ್ತಾಗಿದೆ ಮಾತ್ರ, ಹೆವಿ ಹೆವಿ ಟೇಸ್ಟಿ ಇದೆ. ಒಳ್ಳೆ ಮಸಾಲೆ ಕೂಡ ಚೆನ್ನಾಗಿ ಹಾಕಿದ್ದಾರೆ ಹುಡುಗರು, ಮಸಾಲೆ ಕೂಡ ಚೆನ್ನಾಗಿ ಹಾಕಿದ್ದಾರೆ. ಈಗ ಇದೇ ನಮಗೆ ಸೈಡ್ಸು ತಿನ್ನೋಕ್ಕೆ, ನಾವು ಡ್ರಿಂಕಿಂಗ್ ಮಸ್ತಿದೆ. ಸ್ವಲ್ಪ ಬೇಯ್ಬೇಕು ಅನಿಸ್ತೈತೆ ಅನಿಸುತ್ತೆ ನೋಡಿ. ಈಗ ಫೈನಲಿ ಪಾರ್ಟಿ ಶುರು ಆಗುತ್ತೆ ಇನ್ನೇನು. ಇಲ್ಲಿ ಮಟನ್ ಬೇಯ್ತಿದೆ, ಕುರಿ ಮಟನು. ಅಪ್ಪ ಸುಡ್ತೈತೆ, ಯಮ್ಮಿ ಯಮ್ಮಿ. ನಮ್ಮ ಲವರ್ ಬಾಯ್, ನಮ್ಮ ನಮ್ಮ ಎಂತ ಹೇಳ ಮರ್ತಲ್ಲ. ನೋಡೋಕೆ ಸೈಲೆಂಟೆ, ನೋಡೋಕ್ಕೆ ಸೈಲೆಂಟೆ, ಆದರೆ ಮಾತ್ರ ನಡ ನಡ ನಡ್ಗಿಸ್ಬಿಡ್ತ, ನಡ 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 ನಡ. ಇವರ ಮಕ ನೋಡ್ಕೊಬಿಡಿ. ಫೈನಲಿ ಸ್ನೇಹಿತರೆ, ತವಾ ಫ್ರೈ ಅಂತೂ ಮಸ್ತ್ ಮಸ್ತರೆ ಆಗಿ ಇಲ್ಲಿ ಇಟ್ಟಿದ್ದಾರೆ. ಆಲ್ರೆಡಿ ಇವೆಲ್ಲ ತಣ್ಣಗಾಗಿದ್ದಾವೆ, ಇನ್ನೇನು ಟೇಸ್ಟ್ ಮಾಡಬೇಕು. ಕೆಲವರು ಟೇಸ್ಟ್ ಮಾಡಾಯಿತು. ಈಗ ಪಾರ್ಟಿ ಇನ್ನೂ ಶುರು ಆಗಿಲ್ಲ, ಹಂಗಾಗಿ ಫಿಶ್ಗಳು ಇನ್ನೂ ಪೆಂಡಿಂಗಲ್ಲಿದ್ದಾವೆ. ಈಗ ನಮ್ಮ ಆಕಾಶ್ ಕುಕ್ಕಿಂಗ್ ಮಾಸ್ಟರ್ ಅಂತ ಇವರು ಈಗ ಆಲ್ರೆಡಿ ಮನೆಯಿಂದ ಕಲ್ಸ್ಕೆ ಬಂದಿರೋ ಅಂತಹ ಕಬಾಬನ್ನು ಎಣ್ಣೆ ಒಳಗೆ ಬಿಡಲು ಕಾಯ್ತಾ ಕೂತಿದ್ದಾರೆ.
ಎಲ್ಲ ಯಾರು ಅರ್ಧ ಅರ್ಧ ತಿಂದ್ಬಿಡ್ತಾರೆ ಅವಾಗಿಂದ.
ಈ ಕಬಾಬ್ ಒಂದಾಗಿದ ತಕ್ಷಣ ಮುಗಿಯುತ್ತಲ್ಲಿ ಮುಕ್ತಾಯಗೊಳ್ಳುತ್ತೆ, ಪಾರ್ಟಿ ಆರಂಭಗೊಳ್ಳುತ್ತೆ ಅಂತ ಹೇಳ್ತಾ ತಣಾರ್ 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 ಅಂತ ಬಿಡ ಒಂದ ಕಬಾಬ.
ಕಾಯಿ ಕಾಯಿ ಕಾಯಿ.
ಪಾರ್ಟಿ ಎಲ್ಲರೂ ಮಾಡಿ ಎಂಜಾಯ್ ಮಾಡಿ, ಜೊತೆಗೆ ನಿಮ್ಮ ಸುರಕ್ಷತೆಯನ್ನು ಕಾಯ್ದುಕೊಳ್ಳಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ತಣಾರ್ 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 ಅಂತ ಬಿಡ ಒಂದ.
ಇನ್ನು ಎಣ್ಣೆ ಕಾಯ್ದಿಲ್ಲ.
ಫೈನಲಿ ಸ್ನೇಹಿತರೆ, ಕಬಾಬ್ನ ಎಣ್ಣೆ ಒಳಗೆ ಪಾಸ್ ಮಾಡೇ ಬಿಟ್ರು. ಎಣ್ಣೆ ಆದಷ್ಟು ಕಾಯ್ದಿಲ್ಲ ಅನ್ಸುತ್ತೆ, ಆದರೂ ಬಿಟ್ಟಿದ್ದಾರೆ, ಯಾಕಂದ್ರೆ ಅರ್ಜೆಂಟ್ ಇದೆ, ಬೇಗ ಕಬಾಬ್ ಆಗಲೇಬೇಕೀಗ. ಫೈನಲಿ ಪಾರ್ಟಿ ಅಂತೂ ಆರಂಭಗೊಳ್ಳುತ್ತೆ. ಎಲ್ಲರೂ ಪಾರ್ಟಿ ಆದರೆ ಸುರಕ್ಷತೆಯನ್ನು ಕಾಯ್ದುಕೊಳ್ಳಿ. ತಣಾರ್ ತಣಾರ್ ಎತ್ತ.
ಏನಾರು ಹೇಳ್ತೀಯ ಸತ್ಯ? ಅಲ್ಲ ಇದು ಆಕ್ಸಿಡೆಂಟ್ ಬಗ್ಗೆ.
ಇವತ್ತು ನೋಡಿ, ಆಕ್ಸಿಡೆಂಟ್ ಬೇರೆ ಆಗ್ಬಿಟ್ಟೈತೆ ಅಲ್ಲಿ.
ಅಲ್ಲ ಕಳ್ಳು, ಎಲ್ಲ ಆ ಅಡ್ಗೆನ.
ಹಾಂ.